ಪಾರ್ಟ್ ಟೈಮಲ್ಲಿ ಕೆಲಸ ಮಾಡ್ತೀರಾ, ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಸಂಬಳ ಬರುತ್ತೆ. ಫುಲ್ ಟೈಮಲ್ಲಿ ಕೆಲಸ ಮಾಡ್ತೀರಾ, ತಿಂಗಳಿಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಡಬಲ್ ಶಿಫ್ಟಲ್ಲಿ ಕೆಲಸ ಮಾಡ್ತೀರಾ, ತಿಂಗಳಿಗೆ ಏನಿಲ್ಲ ಅಂದರೂ ಸರ್ ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು. ಕೆಲಸ ಮಾಡಬೇಕಂದ್ರೆ ನಿಮ್ಮ ಕೈಯಿಂದ ಒಂದು ರೂಪಾಯಿ ಡೆಪಾಸಿಟ್ ಕಟ್ಟೋ ಅವಶ್ಯಕತೆ ಇಲ್ಲ. ಫ್ರೀಯಾಗಿ ಜಸ್ಟ್ ನಿಮ್ದು Aadhaar card, PAN card, D L ತೊಗೊಂಬಂದರೆ ಸಾಕು, ನಾನು ನಿಮಗೆ ಕೆಲಸ ಕೊಡಿಸ್ತೀನಿ. ನಿಮಗೆ ಸ್ವಂತ ಆಟೋ ತೊಗೋಬೇಕು ಅಂತ ಕನಸಿದ್ಯಾ? ಬಂಡವಾಳ ಇಲ್ವಾ? ಹಾಗಾದರೆ ನಮ್ಮ ಹತ್ರ ಬನ್ನಿ, ಸಂಪಾದನೆ ಮಾಡಿ, ನಿಮ್ಮ ಸ್ವಂತ ಆಟೋ ತೊಗೊಳ್ಳೋ ಕನಸನ್ನ ನನಸು ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಮನೇಲಿ ಕೂತ್ಕೊಂಡು ಕೆಲಸ ಹುಡುಕ್ತಾ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮಸ್ತೆ, ನನ್ನ ಹೆಸರು ನವೀನ್ ಅಂತ ಹೇಳಿ. ಸೊ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತ ಹೇಳಿದ್ರೆ, ಇವಾಗ ಆಲ್ರೆಡಿ ನಮ್ಮ ಕಂಪ್ನಿಲಿ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಆಟೋಗಳಿದ್ದಾವೆ. ಸೊ ಅದರಲ್ಲಿ ನೂರಿಂದ ನೂರೈವತ್ತು ಆಟೋ ಡ್ರೈವಿಂಗ್ ವೇಕೆನ್ಸಿಗಳು ಇವತ್ತು ಖಾಲಿ ಇದೆ. ಸೊ ನಮ್ಮ ಹತ್ರ ಪಾರ್ಟ್ ಟೈಮ್ ಇರ್ಬೋದು, ಫುಲ್ ಟೈಮ್ ಇರ್ಬೋದು, ಡೇ ಟೈಮ್ ಇರ್ಬೋದು, ನೈಟ್ ಟೈಮ್ ಇರ್ಬೋದು. ನಿಮಗೆ ಯಾವ ಟೈಮಿಂಗ್ಸಲ್ಲಿ ಕಂಫರ್ಟಬಲ್ ಇರುತ್ತೆ ಆ ಟೈಮಿಂಗ್ಸಲ್ಲಿ ನೀವು ಕೆಲಸ ಮಾಡಿ ಸಂಪಾದನೆ ಮಾಡ್ಬೋದು. ಸೊ ಇನ್ನು ಸಂಬಳದ ಬಗ್ಗೆ ಹೇಳಬೇಕು ಅಂತ ಹೋದರೆ, ನಮ್ಮ ಹತ್ರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಸಂಬಳ ಬರುತ್ತೆ. ನಿಮಗೆ ಡ್ರೈವಿಂಗ್ ಸ್ಕಿಲ್ ಚೆನ್ನಾಗಿದ್ದು ಸ್ವಲ್ಪ ಕಷ್ಟಪಡ್ತೀನಿ ಅಂತೀರಾ, ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿವರೆಗೂ ಸಂಪಾದನೆ ಮಾಡ್ಕೋಬೋದು ತಿಂಗಳಿಗೆ. ಸೊ ಪಾರ್ಟ್ ಟೈಮಲ್ಲಿ ಕೆಲಸ ಮಾಡ್ತೀರಾ, ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಸಂಬಳ ಬರುತ್ತೆ. ಫುಲ್ ಟೈಮಲ್ಲಿ ಕೆಲಸ ಮಾಡ್ತೀರಾ, ತಿಂಗಳಿಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಅದೇ ಥರ ಡಬಲ್ ಶಿಫ್ಟಲ್ಲಿ ಕೆಲಸ ಮಾಡ್ತೀರಾ, ತಿಂಗಳಿಗೆ ಏನಿಲ್ಲ ಅಂದರೂ ಸರ್ ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು. ಸೊ ನಮ್ಮ ಹತ್ರ ಕೆಲಸ ಮಾಡೋದ್ರಿಂದ ಕಂಪ್ನಿಲಿ ಬರೀ ಸಂಬಳ ಕೊಡ್ತಾರೆ ಅಂತ ಮಾತ್ರ ತಿಳ್ಕೊಬೇಡಿ, ಕಂಪ್ನಿ ಕಡೆಯಿಂದ ನಿಮಗೆ ಬೆನಿಫಿಟ್ ಕೂಡ ಸಿಗುತ್ತೆ. ಸೊ ಅದರಲ್ಲಿ ಏನಂತ ಹೇಳಿದ್ರೆ, ಮೇಯ್ನ್ ಬಂದು ನಿಮಗೆ ಹನ್ನೆರಡು ಲಕ್ಷ ಇನ್ಶೂರೆನ್ಸ್ ಕೊಡ್ತೀವಿ. ಅದರಲ್ಲಿ ಎರಡು ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ, ಹತ್ತು ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇರುತ್ತೆ. ಸೊ ಎರಡು ಇನ್ಶೂರೆನ್ಸ್ನ ನಾವು ಕಂಪ್ನಿ ಕಡೆಯಿಂದ ನಿಮಗೆ ಫ್ರೀಯಾಗಿ ಮಾಡಿಸ್ಕೊಡ್ತೀವಿ. ಮತ್ತು ಇನ್ನೊಂದು ಬೆನಿಫಿಟ್ ಏನಂದರೆ, ನೀವು ಕೆಲಸ ಮಾಡೋದಲ್ದಲೆ ನೀವು ಇನ್ನೊಬ್ಬರು ಯಾರನ್ನಾದರೂ ಇಲ್ಲಿ ಕೆಲಸಕ್ಕೆ ಸೇರಿಸಿದ್ರೆ ನಿಮಗೆ ಕಂಪ್ನಿ ಹತ್ತು ಸಾವಿರ ರೂಪಾಯಿವರೆಗೂ ರೆಫರಲ್ ಬೋನಸ್ನ ಕೂಡ ಕೊಡುತ್ತೆ. ಸೊ ಈ ಕೆಲಸ ಮಾಡೋದಕ್ಕೆ ನೀವು ಬೆಂಗಳೂರಲ್ಲೇ ಇರಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ನೀವು ಬೆಂಗಳೂರವರೇ ಆಗಿರಬೇಕು ಅಂತ ಏನಿಲ್ಲ. ಸೊ Karnataka ದ ಯಾವುದೇ ಮೂಲೆಯಿಂದ ಇಲ್ಲಿಗೆ ಬಂದ್ರೂ ನಮ್ಮ ಕಡೆಯಿಂದ ನಿಮಗೆ ಕೆಲಸ ಅಂತೂ ಗ್ಯಾರಂಟಿ ಸಿಗುತ್ತೆ. ಸೊ ಈ ಒಂದು ಜಾಬ್ಗೆ ಜಾಯ್ನ್ ಆಗಬೇಕು ಅಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಹತ್ರ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಈ ಮೂರಿದ್ರೆ ಸಾಕು, ನಾವು ನಿಮಗೆ ಕೆಲಸ ಕೊಡ್ತೀವಿ. ನೀವು ಕೆಲಸ ಮಾಡೋಕ್ಕೆ ರೆಡಿ ಇದ್ದು Karnataka ದ ಯಾವುದೇ ಮೂಲೆಯಿಂದ ಇಲ್ಲಿಗೆ ಬಂದರೂ ಕೂಡ ಕಂಪ್ನಿ ಕಡೆಯಿಂದ ನಿಮಗೆ ಉಳ್ಕೊಳ್ಳೋದಕ್ಕೆ ವಸತಿ ಮತ್ತು ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ. ಸೊ ಇನ್ನೊಂದು ಮೈನ್ ಪಾಯಿಂಟ್ ಏನಂದರೆ, ಯಾಕೆ ನೀವು ಇಲ್ಲಿ ಬಂದು ಕೆಲಸ ಮಾಡಬೇಕು? ಸೊ ಇವಾಗ ಹೊರ್ಗಡೆ ನೀವು ಹೋಗಿ ಒಂದು ಆಟೋನ ಬಾಡಿಗೆಗೆ ತೊಗೊಂಡು ನೀವು ಡೈಲಿ ಸಂಪಾದನೆ ಮಾಡ್ತೀರಾ ಅಂತ ಹೋದರೆ ನಿಮಗೆ ಡೈಲಿ ಏನಿಲ್ಲ ಅಂದರೂ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಬಾಡಿಗೆ ಕಟ್ಟಬೇಕಾಗುತ್ತೆ, ಪ್ಲಸ್ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಗ್ಯಾಸ್ ಹಾಕಿಸ್ಬೇಕಾಗಿರುತ್ತೆ. ಆಮೇಲೆ ಗಾಡಿಗೆ ಏನೇ ಪ್ರಾಬ್ಲಮ್ ಆದರೂ ನೀವೇ ಕೈಯಿಂದ ದುಡ್ಡು ಹಾಕಿ ರೆಡಿ ಮಾಡಿಸ್ಕೊಡ್ಬೇಕಾಗಿರುತ್ತೆ. ಆದರೆ ಇಲ್ಲಿ ಕೆಲಸ ಮಾಡೋದ್ರಿಂದ ಗಾಡಿ ಏನೇ ಪ್ರಾಬ್ಲಮ್ ಆದರೂ, ಲೈಕ್ ಒಂದು ಚಿಕ್ಕ ಪಂಚರ್ ಆದರೂ ಕೂಡ ಕಂಪನಿನೇ ನೋಡ್ಕೊಳ್ಳುತ್ತೆ, ಕಂಪನಿನೇ ಫ್ರೀಯಾಗಿ ನಿಮಗೆ ಸರ್ವಿಸ್ ಕೊಡುತ್ತೆ. ಸೊ ಈ ಥರ ನೀವು ಯಾವುದೇ ಒಂದು ರೂಪಾಯಿ ಖರ್ಚು ಮಾಡ್ದಂಗೆ, ಒಂದು ರೂಪಾಯಿ ನಿಮ್ಮ ಸ್ವಂತ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡ್ದಂಗೆ ನೀವು ಇಲ್ಲಿ ಬಂದು ತಿಂಗ್ಳಿಗೆ ಏನಿಲ್ಲ ಅಂದರೂ ಇಪ್ಪತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು. ಸೊ ಅದೇ ನೀವು ಆಚೆಗಡೆ ಒಂದು ಆಟೋ ತೊಗೊಂಡು ಮಾಡ್ತೀರಾ ಅಂದರೆ ನೀವು ದುಡ್ದಿದ್ದ ದುಡ್ಡನ್ನೆಲ್ಲನೂ ನೀವು ಅದೇ ಗಾಡಿಗೋಸ್ಕರನೇ ಹಾಕಬೇಕಾಗಿರುತ್ತೆ. ಸೊ ನಿಮ್ಮ ಕೈಯಿಂದ ಒಂದು ರೂಪಾಯಿ ಕೂಡ ಹಾಕ್ದಂಗೆ ನೀವು ತಿಂಗ್ಳಿಗೆ ಏನಿಲ್ಲ ಅಂದರೂ ಇಪ್ಪತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿವರೆಗೂ ಸಂಪಾದನೆ ಮಾಡೋ ಅವಕಾಶ ಇಲ್ಲಿದೆ.
ಸೊ ಈ ಕೆಲಸದ ಬಗ್ಗೆ ಹೆಚ್ಚಾಗಿ ತಿಳ್ಕೊಬೇಕು ಅಂದರೆ ನೀವು ಡೈರೆಕ್ಟಾಗಿ ಆಫೀಸಿಗೆ ಬಂದು ಬೇಕಂದ್ರೂ ತಿಳ್ಕೊಬೋದು. ನಮ್ಮ ಆಫೀಸ್ ಬಂದು ಹೆಬ್ಬಾಳ್ ಇರ್ಬೋದು, ಬೆಳಂದೂರು ಇರ್ಬೋದು ಮತ್ತು ಎಲೆಕ್ಟ್ರಾನಿಕ್ ಸಿಟಿ, ಈ ಮೂರು ಕಡೆ ಇರುತ್ತೆ. ಮತ್ತು ಸೊ ನಿಮಗೆ ಆಫೀಸಿಗೆ ಡೈರೆಕ್ಟಾಗಿ ಬರೋದಕ್ಕೆ ಆಗಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಕೂಡ ತಿಳ್ಕೊಬೋದು. ಅದೇ ರೀತಿಯಾಗಿ ಯಾರೆಲ್ಲ ಮನೇಲಿ ಕೆಲಸ ಇಲ್ದಂಗೆ ಕುತ್ಕೊಂಡಿರ್ತಾರೆ, ಸೊ ಅಂಥವ್ರಿಗೆ ಈ ವಿಡಿಯೋನ ಈ ಕೂಡಲೇ ಶೇರ್ ಮಾಡಿ ಮತ್ತು ಈ ಮಾಹಿತಿನ ಅವ್ರಿಗೆಲ್ಲ ತಿಳಿಸಿ.